ತೋಮ್ನ ಧರಿನ ತೋ ತೋಮ್ ಧರಿನ ದಯಾ ತೋಮ್ ಧರಿನ ತೋಮ್ನದ ತೋಮ್ ಧರಿನ ತೋಮ್ನದ ತೋಮ್ನ ಧರಿನ ತೋಮ್ನದ ತೋಮ್ ಧರಿನ ತೋಮ್ನದ. ಕಾಲ್ ಬರತ್ತು ಒಳಗ. ಜಿಗಿತ.
ಓಹೋ, ತಾವು ಬಂದವರು ಸ್ವಾಮಿ. ಓಹೋ, ವಿಚಾರಿಸುವೆ.
ಅವರಾದರೂ ದೊಡ್ಡ ಮಹಾರಾಜರಿದ್ದಂತೆ ಕಾಣಿಸ್ತದೆ.
ಇನ್ನೊಮ್ಮೆ ಬಿರುವಾಳಿಗೆ ಹಾಕಿ ಚೆನ್ನಾಗಿ ಮಾತಾಡ್ಸ್ರಿ ಸುಂದರ ಸಾರಥಿ.
ಓಹೋ, ಬಸರಿಯ ಗಿಡದ ಬುಡಕ್ಕೆ ಕೆಸರಿನ ಗೋಡೆಯನ್ನು ಕಟ್ಟಿ ಮೊಸರಿನ ಮೇಲೆ ಮುದ್ದೆಯನ್ನು ಹಾಕಿ ಬಸರಿದ್ದ ಹೆಣ್ಣು ಮಗಳಿಗೆ ಹೊರಸ್ತಾರ ಬರ್ಬೇಕಂತ ಕೊಳ್ಳೆಗಳು ಹುಡುಕಾಡಿದರೆ ಕೊಳ್ಳೆಗಳೊಂದು ಸಿಗಲಿಲ್ಲ.
ಹೌದ್. ಹಟ್.
ಒಂದು ಸೂಜಿಯನ್ನು ಮುರಿಸಿ ಒಂಬತ್ತು ಕೊಳ್ಳೆಗಳನ್ನು ಮಾಡಿಸಿ ಅದಕ್ಕೆ ಹಸರಾಣಿ ಬೇರಿನ ಕಾವನ್ನು ಹಾಕಿಸಿ ಹತ್ತರಿಗೆ ಬೇರೆ ಕಡಿವಟ್ಟಲ್ಲಿ ಅದರಾನ್ ಒಂದು ಚಕ್ಕೆ ಹೋಗಿ ಒಂದು ಮುದುಕಿಗೆ ಬಡಿತಾರೆ.
ಮಾಡಿಸಿ ಹಾ ಹೌದ್ರಿ.
ಆ ಮುದುಕಿ ಗೌಡ ಮನೆಗೆ ರಿಪೋರ್ಟ್ ಕೊಡ್ಬೇಕಂತ ಸರ್ ಸರ್ನೆ ಹೋಗಿ ಗೌಡಗಳ ಪಟ್ಟಿ ತಟ್ಟಿ ರಪ್ಪನೆ ಬಿದ್ದು ಕಪ್ಪನೆ ಸತ್ತು ಹೋಯ್ತ್ರಿ. ಎಂತ ಕಿಡಿಗೇಡಿ ಕೆಲ ಕೆಲಸ ಮಾಡುವ ಸುಂದರ ಸಾರಥಿ ಸಾರಥಿ ನನಗನ್ನುತ್ತಾರೆ. ತಾವು ಮರಿಯೇ ರಜಪೂತರ ಮರಿಯೇ.
ಎಲೈ ಸಿಂಧೂರಧರವಾದ ಮಂದಮಯ ಶನಿಯಂತೆ ಸುರಂಗ ಜನರು ಎನ್ನ ನಾಮಾಂಕಿತವನ್ನು ಕೇಳುವ ನೀನುದಾರು ಸುತ ಸದ್ಧರ್ಮವತ.
ಹಾ, ಓಹೋ ಸ್ವಾಮಿ, ಓಹೋ ಸ್ವಾಮಿ, ಇದ್ದೊಬ್ಬ ಮಗನಿಗೆ ವಿದ್ಯಾ ಕಲಿಸಬೇಕೆಂದು ಸಾಲಿಗೆ ಹಾಕಿದ್ದೇನೆ. ಮೂರು ವರ್ಷ ಆದರೂ ಬಿನ್ನೇಟೊಳಗಿದ್ದನು. ಒಂಬತ್ತು ವರ್ಷಿಗೆ ಒಂದೇತಿಗೆ ಬಂದನು. ಕನ್ಯಾವರ ಬಿರ್ಸೈ ಕೂತು ಒಟ್ಟು ಚಿಂತೆ ನನಗಾಯಿತು. ಕನ್ಯಾ ತೆಗಿಬೇಕಂತ ಕಣ್ಣಿ ಕಲ್ಲಪ್ಪ ಕೇಳ ನಮ್ಮೂರಾಗ ಹ್ಯಾನಿಲ್ಲ ಹೇಳಿದ್ರು. ನಾಗಣಸೂರು ಗುರಪ್ಪ ಕೇಳ ನಮ್ಮೂರಾಗ ಹ್ಯಾನಿಲ್ಲ ಹೇಳಿದ್ರು. ಮಾಶಾದಾಗ ಮೊದಲು ಹುಡುಗಿ ಅಂತ ಹೇಳಿದ್ರು. ಥಟ್ರ ತಲಿ ಬಟ್ಟಲ ಗಂಡ ಮೂಗಂತ್ರ ಮೊದಲೇ ಇಲ್ಲ, ಅರ್ಧ ಗಂಡಿನ ಆಕಾರ ಇದ್ದಿತ್ಲ. ಒಳ್ಳೆ ಹೆಣ್ಣ ಪಾಸಿ ಬಿತ್ತು. ಕಾರುಣ ದಿನ ಕರ್ಕೊಂಡ್ ಬಂದ ಕಡಬ ತುಪ್ಪ ಕಡ ಮಾಡದ. ಬಡವನ ಬಾಸಿಗೆ ಕೂಡಿ ಬಂದದ ಅಕ್ಕಿ ಕಾಳು ಹಾಕಿ ಊಟ ಮಾಡಿ ಹೋರೆಂದು ನಿಮಗೆ ಆಣಿ ಹಾಕಿ ಹೇಳುವಂತ ಬಲ್ಲಂತ ಸಾರಥಿ ಎಣ್ಣೆಯನ್ನವರು ತಾಪರಾದ ರಾಜ್ಯ ರವಿಕೋಟಿ ತೇಜ.
ಬ್ರಾಹ್ಮಣರು ಭ್ರಮಿಸುತ್ತ ಭ್ರಮಣಿತರ ಮಂದ ಗಜೇಂದ್ರನ ಕುಶ ಕಿರಣ ಭಾವಿದ್ರರೋ ಶಕ್ತರ ಜಟಾ ಜ್ಯೋತಿ ಶಕ್ತಿಯುತನಾಗಿ
ಹಾ ಹಾ
ಕ್ಷೇತ್ರದ ಪಕ್ಷಪಾತದ ರಕ್ಷಿಸುವ ಶಕ್ಯರ ದುರ್ಲಕ್ಷ ರಕ್ಷಸನಗರಿ ರಾಕ್ಷಸ ಆಧಿಪತಿಯಾದ ಕರುಣ ಕಟಾಕ್ಷರಿ ಎಂದು ಎನ್ನ ಅಷ್ಟದಿಕ್ಕಿನೋ ಶ್ರೇಷ್ಠತರವಾದ ಮಚ್ಚಾನಗರವನ್ನಾಳುವ ವಿರಾಟರಾಜನೆಂದು ತಿಳಿಯಲ ಈ ಸಾರಥಿ ಸಾರೆನ್ನು ಸರ್ವರಿಗೆ ಕೀರತಿ.
ವಿರಾಟರಾಜ ಬಹಳ ಸಹಜವಾಯಿತು. ಈ ಕುಳಿತಂತ ಮಂದಿಗೆಲ್ಲ ಬಹು ರಮ್ಯವಾಗಿ ತೋರಿತು.
ಸಾರಥಿ,
ತಮ್ಮ ಮೇಲ ಮಂದಿರವನ್ನು ಬಿಟ್ಟು ಈ ಸಭಾ ಮಂದಿರಕ್ಕೆ ಬಂದ ಕಾರಣ ಬುದ್ಧಿ?
ಯಾವ ಸಾರಥಿ ಮೇಲ ಮಂದಿರವನ್ನು ಬಿಟ್ಟು ಸಭಾಲಯಕ್ಕೆ ಬರುವ ಕಾರಣವೇನೆಂದರೆ ಎನ್ನ ಮದ ಎನ್ನ ಮನವ ಎನ್ನ ಮನ ಆನಂದಗೊಳಿಸುವ ಸುಂದರಿ ಅರವಿನ ಗಂಧರಿ ಸುಂದರಿಯಳಾದ ಚಂದ್ರವದನೆಯಾದ ಸುದೃಷ್ಟಿಯನಾತಿ ಬೇಗನೆ ಕರೆಸುವಂತವನಾಗಲೇ ಸಾರಥಿ.
ಹಾ ಹಾ ಅತಿ ಜಾಗೃತಿಯಿಂದ ಕರ್ಕೊಂಡ್ ಬರ್ತಾ ನೋಡುವಂತನಾಗ್ರಿ.
ರಾಜಾತಿ ರಾಜಪೂಜಿತ ಚರಣವಿಂದಕ್ಕೆ ಸುಂದರಿ ವಂದಿಸುತ್ತ.
ಹೇ ಪ್ರಿಯಳೇ, ಮಚ್ಚಾಂಗಲಿಯೇ ಆಶೀರ್ವಾದವಾಗಲಿ. ಹೇಳು ಕಾಂತಿಯೇ ಗುಣವಂತಿ.
ಹೇ ಸುಂದರ ಸುಂದರ ಗಂಧರ್ವದಲ್ಲಿರುವ ಈ ಸುಂದರ ಶಿರೋಮಣಿಯನ್ನು ತಮ್ಮಲ್ಲಿಗೆ ಬರಬೇಕೆಂದು ಆಜ್ಞಾಪಿಸಿದ ಕಾರ್ಯಾರ್ಥವೇನು ಭೂಪ ರಾಜಕುಲ ದೀಪ?
ಹೇ ಪ್ರಿಯಳೇ, ಎನ್ನ ಅಭಿಪ್ರಾಯವೇನೆಂದರೆ ಅಪ್ರಮಾಣಿತ ಜನರು ಸುಪ್ರಮಾಣ ಸುಪ್ರಮಾಣಾತ್ಮದಿಂದ ನಡೆದುಕೊಂಡು ಪ್ರಾಣಿಗಳಿಗೆ ಮಮ ಪ್ರಾಣವೆಂದು ತಿಳಿದು ಅಪ್ರಾಪ್ತರ ಪ್ರದಾಯಕ್ಕೆ ಸತ್ಕರ್ಮವನ್ನೇ ಕಡೆಯಲ್ಲಿಟ್ಟು ಮೋಕ್ಷ ಹೊಂದಬೇಕು.
ಪ್ರಿಯ, ಏನೆಂದು? ಹಾ ಹಾ
ಇಲ್ಲದಿದ್ದರೆ ದುರ್ಲಭವಾಗುವುದು. ಇದಕ್ಕೆ ನಿನ್ನ ಮನದಾಶೆಯನ್ನು ಏನಿರುವುದು ಹೇಳ ಕಮಲಮುಖಿಯೇ ಗಂಧರ್ವ ಸಖಿಯೇ.
ಹೇ ಪ್ರಾಣವಲ್ಲಭ,
ಹೇ ಪ್ರಾಣವಲ್ಲಭೆ,
ಇದಕ್ಕೆ ನಾನಾದ್ರೂ ಹೇಳುತ್ತೇನೆ, ಕೇಳುವಂತವರಾಗಿರಿ.
ಚೆನ್ನಾಗಿ ಹೇಳುವಂತವಳ.
ಹೇ ಮಮ ಪ್ರಾಣನಾಥ, ಸುಪ್ರಾಣ ನೀನಾದ ಮೇಲೆ ಅಲ್ಪ ಪ್ರಾಣ ಎನ್ನ ಮತಿಯಲ್ಲಿ ಮಹಾಪ್ರಾಣ ವಚನ ಗೋಚರ ತರುವ ಯೋಚನೆ ಯಾತಕ್ಕೆ? ಸುಚಿತ್ರ, ತಮ್ಮ ಸಮಯೋಚಿತ ಆಜ್ಞೆ ನನಗೆ ಆದಿದೈವವಾಗಿರುವುದು. ಪ್ರಿಯ ಪ್ರಿಯ,
ಹೇ ಪ್ರಿಯೆ,
ಅಸಮಾಕ್ಷ ಪರಶಿವನು ಅಸಮಾಕ್ಷ ಕಾಲದೋಳು ವಸದಿಯೋಳು ಅತಿಶಯ ಆಗಿ ಹಸಿದು ಬಂದವರಿಗೆ ಅನ್ನವನ್ನು ಇಟ್ಟು ಎಸೆದು ಆದಿನ ಪ್ರಕಾರ ಭೋಜನ ಮಾಡಿಸಬೇಕೆಂಬ ಆಸೆ ಸಂಪೂರ್ಣ ಮನಸ್ಸಲ್ಲಿರುವುದು. ಬೃಹತ್ ಪದ್ಮ ಶುಭಕರ ಮುಗಿವಿಸ್ಥಳ.
ಹೇ ಧ್ವನಿಯಲ್ಪ ಮಡದಿಯೇ,
ಪ್ರಾಣವಲ್ಲಭ.
ಹೇ ಪಡೆಯುವಲ್ಲಿ ನಿನ್ನಂತ ನುಡಿಗಳನ್ನಾಡುವರು ಗಡನಕ್ಕೆ ಬರುವಂತೆ ತಥಾಸ್ತು.
ಹಾ
ಒಳ್ಳೆಯದು ರಮಣಿ, ನೀನು ಆಡಿದ ಮಾತನ್ನು ಕೇಳಿ ನನ್ನ ಮನಸ್ಸಿಗೆ ಅತಿ ಆನಂದವಾಯಿತು.
ಹಾ
ಒಳ್ಳೆಯದು. ಎಡವರಿಸಿ ಬಂದ ಬಡ ಜನರಿಗೆ ಜಡಗರದ ದಿಪ್ಪಣಿಗೆ ಅಡಿಗೆಯನ್ನು ತಯಾರು ಮಾಡಿ ಪುಣ್ಯವನ್ನು ಪಡೆಯುತ್ತಂದು ಹೇಳಿದಿಲ್ಲ. ಈ ಮಾತನ್ನು ಕೇಳಿ ನನ್ನ ಮನಸ್ಸಿಗೆ ಆನಂದವಾಯಿತು. ಇರಲಿ ಇರಲಿ ಸತಿ ಮನೋರಥಿ.
ಪ್ರಾಣವಲ್ಲಭ. ಹೇ ವಸತಿ ಪಾಲ, ಅನ್ನ ಒಂದಿಟ್ಟರೆ ಪುಣ್ಯವೆಂದಾಡಲಿಲ್ಲ. ದೇಶವನ್ನು ಬಿಟ್ಟು ಪರದೇಶಿ ಆಗಿ ಬಂದವರಿಗೆ ಮಂದಿರ ವಾಸವೆಂದಿಟ್ಟು ರಕ್ಷಿಸಬೇಕು. ಮಾಯಾಮಯ ಅಸ್ಥಿರ ಲೋಕದಲ್ಲಿ ಸುಸ್ತರು ಯಾವುದಂದರೆ ಈಶಾಗ್ರ ಜ್ಞಾನವೇ ಸೊತ್ತು. ಹೇಗಾದರೂ ಬಂದವರ ಚಿತ್ತ ಸ್ವಸ್ಥ ಮಾಡುವುದು ರಮಣ ಸದ್ಗುಣ ಭರಣ.
ಒಳ್ಳೆಯದು ಒಳ್ಳೆಯದು ರಮಣಿ.
ರಮಣ,
ನೀನು ಈ ವೇಳಕ್ಕೆ ರಾಣಿವಾಸಕ್ಕೆ ತೆರಳುವಂತವಳಾಗು.